ಕಾಲಿವುಡ್ನ ನಟಿ ಶ್ರುತಿ ನಾರಾಯಣ್ ಅವರದು ಅಂತ ಹೇಳಲಾಗ್ತಾ ಇರುವ ಹದಿನಾಲ್ಕು ನಿಮಿಷಗಳ ಅಶ್ಲೀಲ ವಿಡಿಯೋವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗ್ತಾ ಇದೆ. ಇದು ಕಾಸ್ಟಿಂಗ್ ಕೌಚ್ ವಿಡಿಯೋ ಅಂತ ಹೇಳಲಾಗ್ತಾ ಇದ್ದು, ಚಿತ್ರರಂಗದಲ್ಲಿ ಏನಾಗ್ತಾ ಇದೆ ಎಂಬ ಚರ್ಚೆ ಹುಟ್ಟುಹಾಕಿದೆ. ಸಿರಗಡಿಕ್ಕ ಆಸೈ ಎಂಬ ಜನಪ್ರಿಯ ತಮಿಳು ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದ ಮೂಲಕ ಶ್ರುತಿ ನಾರಾಯಣ್ ಗಮನ ಸೆಳೆದವರು. ಜೊತೆಗೆ ಸಿಟಾಡೆಲ್, ಹನಿಬನ್ನಿ, ಕಾರ್ತಿಕೈ ದೀಪಂ, ಮಾರಿ ಚಿತ್ರಗಳಲ್ಲೂ ನಟಿಸಿದ್ದಾರೆ. ಇನ್ನು ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ನಟಿ ಮೌನಕ್ಕೆ ಶರಣಾಗಿದ್ದಾರೆ. ವಿಡಿಯೋ ಸುಮಾರು ಹದಿನಾಲ್ಕು ನಿಮಿಷಗಳಷ್ಟು ಇದ್ದು, ಈ ತರವೂ ಅಶ್ಲೀಲ ರೀತಿಯಲ್ಲಿ ಖಾಸಗಿ ಆಡಿಷನ್ ನಡೆಯಲಿದೆಯೇ ಎಂಬ ಚರ್ಚೆ ನಡೀತಾ ಇದೆ. ಒಟ್ಟಿನಲ್ಲಿ ಇದುವರೆಗೆ ಈ ಕುರಿತಂತೆ ಯಾವುದೇ ಪ್ರಕರಣಗಳು ದಾಖಲಾಗಿಲ್ಲ. ಮುಂದೇನಾಗುತ್ತೆ ಎಂಬುದನ್ನು ಕಾದ್ನೋಡಬೇಕಾಗಿದೆ. ಅಷ್ಟೇ ಅಲ್ಲ, ಈ ರೀತಿ ಇನ್ನೂ ಕೂಡ ಅನೇಕ ಸ್ಯಾಂಡಲ್ವುಡ್ ನಟಿಯರು ಸೇರಿದಂತೆ ವಿವಿಧ ನಟಿಯರ ವಿಡಿಯೋಗಳು ಇದೆ ಎಂಬ ಗಾಸಿಪ್ಗಳು ಹರಿದಾಡ್ತಾ ಇದೆ.